ಕೇಂದ್ರ ಸರ್ಕಾರದಲ್ಲಿ 8ನೇ ವೇತನ ಆಯೋಗದಲ್ಲಿ ಪಿಂಚಣಿದಾರರಿಗೆ ಪರಿಷ್ಕೃತ ಪಿಂಚಣಿ ಹಾಗೂ ಆರ್ಥಿಕ ಸೌಲಭ್ಯ ನೀಡಲು ಸಾಧ್ಯವಿಲ್ಲವೆಂದು ಲೋಕಸಭೆಯಲ್ಲಿ ಆರ್ಥಿಕ ಬಿಲ್ ಮಂಡಿಸಿರುವುದನ್ನು ಖಂಡಿಸಿ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ Sirsi ಘಟಕದಿಂದ ಸಹಾಯಕ ಆಯುಕ್ತರ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ಸರ್ಕಾರಿ ನೌಕರರಿಗೆ ಪಿಂಚಣಿ ಒಂದು ಆಸ್ತಿಯಾಗಿದ್ದು, 44ನೇ ಸಂವಿಧಾನಿಕ ತಿದ್ದುಪಡಿಯ ಪ್ರಕಾರ ಆಸ್ತಿ ಮತ್ತು ಮೂಲಭೂತ ಹಕ್ಕಾಗಿತ್ತು. 1072ರಿಂದ ಜಾರಿಗೆ ಬರುವ ನಾಗರಿಕ ಸೇವೆಗಳ ಪಿಂಚಣಿ ನಿಯಮವನ್ನು ತಿದ್ದುಪಡಿ ಮಾಡುವುದು ಸಮರ್ಥನೀಯವಲ್ಲ. ಕೇಂದ್ರ ಸರ್ಕಾರದಲ್ಲಿ 8ನೇ ವೇತನ ಆಯೋಗದಲ್ಲಿ ಪಿಂಚಣಿದಾರರಿಗೆ ಪರಿಷ್ಕೃತ ಪಿಂಚಣಿ ಸೌಲಭ್ಯ ನೀಡಲು ಸಾಧ್ಯವಿಲ್ಲ ಎಂದು ಆರ್ಥಿಕ ಸಚಿವರು ಲೋಕಸಭೆಯಲ್ಲಿ ಆರ್ಥಿಕ ಬಿಲ್ ಮಂಡಿಸಿದ್ದಾರೆ. ಸರ್ಕಾರಿ ನಿವೃತ್ತ ನೌಕರರು ಪಿಂಚಣಿ ನಂಬಿ ಜೀವನ ಸಾಗಿಸುತ್ತಿದ್ದು, ವರ್ಷದಿಂದ ವರ್ಷಕ್ಕೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗುತ್ತಿದೆ. ಆದ್ದರಿಂದ ಪಿಂಚಣಿಯೇ ಅವಶ್ಯವಾಗಿದೆ. ಸರ್ಕಾರಿ ನಿವೃತ್ತ ನೌಕರರ ಹಿತ ಕಾಪಾಡಲು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಧ್ಯಪ್ರವೇಶಿಸಿ ಮೊದಲಿನಂತೆ ಜಾರಿಗೊಳಿಸಲು ಕ್ರಮ ವಹಿಸಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ.
ಕೇಂದ್ರ ಸರ್ಕಾರದಲ್ಲಿ 8ನೇ ವೇತನ ಆಯೋಗ ಜಾರಿ ಮಾಡ್ತಾ ಇದ್ದಾರೆ. ಆಯೋಗ ರಚನೆ ಆಗಿದ್ದು ತಮ್ಗೆಲ್ಲರಿಗೂ ತಿಳಿದಂತ ವಿಚಾರ. 8ನೇ ವೇತನ ಆಯೋಗದಲ್ಲಿ ಮೊನ್ನೆ ಮಾರ್ಚ್ 25ಕ್ಕೆ ಏನು ಬಜೆಟ್ ಅನೌನ್ಸ್ ಆಯಿತು. ಬಜೆಟ್ ಅನೌನ್ಸ್ ಆದಾಗೆ ಮಾನ್ಯ ಆರ್ಥಿಕ ಸಚಿವರು ತಮ್ಮ ಆರ್ಥಿಕ ಬಿಲ್ಲಿನಲ್ಲಿ 8ನೇ ವೇತನ ಆಯೋಗದಾಗ ಪರಿಷ್ಕೃತ ಪಿಂಚಣಿ ನೀಡುವುದಿಲ್ಲ, ಜೊತೆಗೆ ಪಿಂಚಣಿಗೆ ಏನು ಆರ್ಥಿಕ ಸೌಲಭ್ಯಗಳಿದೆಯಲ್ಲ ಅದನ್ನು ನೀಡುವುದಿಲ್ಲ ಅನ್ನುವಂಥದ್ದು ವಿಚಾರ ಲೋಕಸಭೆಯಲ್ಲಿ ಮಂಡನೆ ಆಗಿದೆ. ಯಾಕಂತ ಹೇಳಿದ್ರೆ ಪರಿಷ್ಕೃತ ಪಿಂಚಣಿ ಮೀನ್ಸ್ ನಮ್ಗೇನು ಈಗ ಇದ್ದಂತ ಪಿಂಚಣಿಯನ್ನು ರಿವೈಸ್ಡ್ ಮಾಡುವುದು, ಅದಕ್ಕೆ ಆರ್ಥಿಕ ಸೌಲಭ್ಯ ಅಂದ್ರೆ ತುಟ್ಟಿ ಭತ್ಯೆಗಳನ್ನು ನಾವು ಕೊಡುವುದಿಲ್ಲ ಅನ್ನುವಂಥದ್ದು ವಿಚಾರ ಅವರಿಗೆ ಲೋಕಸಭೆಯಲ್ಲಿ ಮಂಡನೆ ಮಾಡಿದ್ದಾರೆ. ಆದ್ರಿಂದ ಈಗ ನಮ್ಮ ಕಲ್ಪನೆ ಏನಂತ ಹೇಳಿದ್ರೆ, ಈಗ ನಾವೆಲ್ಲ ಹಿರಿಯ ನಾಗರಿಕರು ಮೇಡಮ್, ನಮ್ಗೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಈಗಿರುವಂತ ರೇಟು ಮುಂದಿನ ದಿನಗಳಲ್ಲಿ ಇರುವುದಿಲ್ಲ. DA announce ಆಗೋದು ಆಯಾ ಕಾಲಕ್ಕೆ ಏನೇನು ಬರುತ್ತೆ, ತುಟ್ಟಿ ಭತ್ಯೆ ರೇಟ್ ಬರುತ್ತೆ, ಅದಕ್ಕೆ ನಮ್ಗೆ ತುಟ್ಟಿ ಭತ್ಯೆ ಕೊಡಬೇಕು. ಆದ್ರಿಂದ ಈಗ ರಿವೈಸ್ಡ್ ಪಿಂಚಣಿನೂ ಮಾಡೋದಿಲ್ಲ, ತುಟ್ಟಿ ಭತ್ಯೆನೇ ಕೊಡೋದಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ಜೀವನ ಮಾಡೋದು ತುಂಬಾ ಕಠಿಣ. ಆದ್ರಿಂದ ನಾವು ಹೇಳ್ತಾ ಇರೋದು ಇದನ್ನ ತಮ್ಮ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಮೋದಿಜಿ ಅವರಿಗೆ ಇದನ್ನ ನಾವು ಒಂದು ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ಜೊತೆಗೆ ನಮ್ದೊಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, 7ನೇ ವೇತನ ಆಯೋಗ ರಚನೆ ಆದಾಗೂ ರಿವೈಸ್ಡ್ ಪಿಂಚಣಿ ಕೊಟ್ರೆ ಸೆಂಟ್ರಲ್ನಲ್ಲಿ, ಆವಾಗ ಮಾನ್ಯ ಮೋದಿಜಿಯವರೇ ಪ್ರಧಾನಮಂತ್ರಿಗಳಿದ್ರು. ನಮಗೆ ಇಡೀ ನಮ್ಮ ಇದು ನಾವೇನು ಇವತ್ತ ಮನವಿ ಅರ್ಪಣಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಖಿಲ ಭಾರತ ನಿವೃತ್ತ ನೌಕರರ ಒಕ್ಕೂಟದಿಂದ, ಜೊತೆಗೆ ನಮ್ಮ ರಾಜ್ಯಾಧ್ಯಕ್ಷರಾದ ಭೈರಪ್ಪನವರ ಒಂದು ಕರೆಯ ಮೇರೆಗೆ ನಾವು ಇವತ್ತು ಸೇರಿದ್ದೇವೆ. ಮೋದಿಜಿಯವರಿಗೂ ನಮಗೊಂದು ರಿಕ್ವೆಸ್ಟ್, ಪ್ರಧಾನಮಂತ್ರಿಗಳ ನಮ್ಗೆ ಅವ್ರ ಮೇಲೆ ತುಂಬಾ ವಿಶ್ವಾಸ ಇದೆ. ನಾವೀಗ ಅಂದ್ರೆ ಹತ್ತತ್ರ ತುಂಬಾ ವರ್ಷಗಳಿಂದ ಅವ್ರನ್ನ ಪ್ರಧಾನಮಂತ್ರಿ ಸ್ಥಾನದಲ್ಲಿ ನೋಡ್ತಾ ಇದ್ದೇವೆ. ಜೊತೆಗೆ 7ನೇ ವೇತನದಲ್ಲಿ ರಿವೈಸ್ಡ್ ಪಿಂಚಣಿ ಮಾಡಿದ್ರಿ, ನಮ್ಗೆಲ್ಲರಿಗೂ ರಿವೈಸ್ಡ್ ಪಿಂಚಣಿ ಸಿಕ್ತು, ಅದಕ್ಕೆ ಸಂಬಂಧಪಟ್ಟ DAಗಳೆಲ್ಲ ಸಿಕ್ತು. ಆದ್ರೆ 8ನೇ ವೇತನ ಆಯೋಗದಾಗೆ ತಾವೇ ಪ್ರಧಾನಮಂತ್ರಿಗಳು ಇದ್ದೀರಿ, ಆದ್ರಿಂದ ನೀವು ನಮಗೆ ನಿವೃತ್ತರಿಗೆ ಏನ ಸೌಲಭ್ಯಗಳು ಸಿಗ್ಬೇಕು ಅದಕ್ಕೆ ತಡೆ ಮಾಡಬಾರ್ದು. ಆದ್ರಿಂದ ತಾವು ನಮ್ಗೇನು ಸಿಗುವಂತ ಸವಲತ್ತುಗಳನ್ನು ನೀವು ನೀಡ್ರಿ ಅಂತ ಹೇಳಿ ನಿಮ್ಮ ಮೂಲಕ ನಾವು ಇದನ್ನು DC ಅವರಿಗೆ ಕಳಿಸ್ಬಿಟ್ಟು ಮಾನ್ಯ ಪ್ರಧಾನ ಮಂತ್ರಿಗಳಿಗೆ ಇದನ್ನು ಕಳಿಸ್ಬೇಕು ಅಂತೇಳಿ ತಮ್ಮ ಎಲ್ಲ ನಮ್ಮ ಇಲ್ಲಿ ಸೇರಿದವರೆಲ್ಲ ನಾವು Sirsi ತಾಲೂಕಿನ ನಿವೃತ್ತ ನೌಕರರ.
ಮನವಿ ಸ್ವೀಕರಿಸಿ ಸಹಾಯಕ ಆಯುಕ್ತೆ ಕೆವಿ ಕಾವ್ಯಾರಾಣಿ ಮಾತನಾಡಿ, ಸರ್ಕಾರಿ ನಿವೃತ್ತ ನೌಕರರ ಬೇಡಿಕೆ ಸಮಂಜಸವಾಗಿದ್ದು, ಮನವಿಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ಪ್ರಧಾನಮಂತ್ರಿ ಕಾರ್ಯಾಲಯಕ್ಕೆ ತಲುಪಿಸುವ ಕಾರ್ಯ ಮಾಡಲಾಗುತ್ತದೆ ಎಂದು ಭರವಸೆ ನೀಡಿದರು.
ಇದ್ದೀರಾ ಕೆಲವರು ಇವಾಗ. ಸೊ ನಾನು ಏನು ಹೇಳೋದು ಇಷ್ಟಪಡ್ತೀನಿ ಅಂದರೆ, ನಿಮ್ಮ ರಿಕ್ವೆಸ್ಟ್ ಏನಿದೆ ಅದು ತುಂಬ ಜೆನ್ಯೂನ್ ಇದೆ. ಡೆಫಿನೆಟ್ಲಿ ಈಗಾಗಲೇ ಸರ್ ಆಲ್ರೆಡಿ ಹೇಳಿದ್ದಾರೆ, ಲೈಕ್ ಎಷ್ಟು ಪರ್ಸೆಂಟೇಜ್ ಇದಾಗಬೇಕು ಅಂತ ಗೌರ್ಮೆಂಟ್ ಲೆವೆಲಲ್ಲಿ ತೊಗೊಂಡ್ಬರ್ತೀವಿ, including the central government ಅಂತ ಹೇಳಿ. ಡೆಫಿನೆಟ್ಲಿ ಇದನ್ನು ನಾವು ತಲುಪಿಸ್ತೀವಿ ಗೌರ್ಮೆಂಟ್ ಹತ್ರ ಅಂತ. ಅಟ್ the same time ಅವ್ರು ಆಗಲೇ ಹೇಳಿದ್ರು BP, sugars ಅದನ್ನೆಲ್ಲ ಬರುತ್ತೆ ಅಂತ. ಡೆಫಿನೆಟ್ಲಿ ಅದು ಪಾರ್ಟ್ ಆಫ್ ಇದ್ದೇ ಇರುತ್ತೆ. ನಿಮ್ಮ ಹೆಲ್ತನ್ನ ಚೆನ್ನಾಗಿ ಮೇಂಟೈನ್ ಮಾಡಿ. Sirsi ಒಂದು ಒಳ್ಳೆ ವಾತಾವರಣ ಇದೆ, ಇಲ್ಲಿ ತುಂಬಾ ಆರೋಗ್ಯವಾದ ವಾತಾವರಣ ಇದೆ. ಮತ್ತೆ ತುಂಬಾ ಜನನು ಆಕ್ಟಿವ್ ಆಗಿ ಬೇರೆ ಬೇರೆ ಫೀಲ್ಡ್ ಅಲ್ಲಿ ಕೂಡ ಇನ್ವಾಲ್ವ್ ಆಗಿದ್ದೀರಾ. ನನ್ನಲ್ಲಿ ಕೆಲವರು ಮೀಟಿಂಗ್ ಬಂದಾಗ ನೋಡಿ ಸರ್ ಕೂಡ ಇದ್ದಾರೆ. ನಮ್ಮಲ್ಲೆಲ್ಲ ಆಗಸ್ಟ್ 15 ಅದು ಇದು ಬಂತಂದ್ರೆ ಓಡಿ ಬಂದ್ಬಿಡ್ತಾರೆ ನಮ್ಮ ಜೊತೆ. ನಾನು ಒಬ್ಬರೇ ಇಬ್ಬರು ಎಕ್ಸಾಂಪಲ್ ಕೊಡ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲೂ ಇದ್ದಾರೆ ಆಕ್ಟಿವ್ ಆಗಿ. I can see few people's name and I can identify. ಅಂದ್ರೆ ಯಂಗ್ಸ್ಟರ್ಸ್ ಅಂತಾನೆ ನಾನು ನಿಮ್ಮನ್ನ ಕರಿತೀನಿ. ನಿಮ್ಮ ಫ್ಯಾಮಿಲಿ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ ಅಂಡ್ ಆರೋಗ್ಯನೂ ಚೆನ್ನಾಗಿ ನೋಡ್ಕೊಳ್ಳಿ. ಇದು ಪಾರ್ಟ್ ಆಫ್ ಏನಿದೆ ಡೆಫಿನೆಟ್ಲಿ ಅದು ಕೂಡ
Thank you, madam.
Sirsi ಘಟಕದ ಅಧ್ಯಕ್ಷ ಬಿಡಿ ನಾಯಕ್, ಉಪಾಧ್ಯಕ್ಷ ಕುಮಾರ್ ಕುರ್ಸೆ, ಪ್ರಧಾನ ಕಾರ್ಯದರ್ಶಿ ಎಸ್ಎನ್ ಹೆಗ್ಡೆ, ಖಜಾಂಚಿ ವಿನಾಯಕ್ ಶೇಟ್, ಜಿಕೆ ಬೋರ್ಕರ್, ಪ್ರಭಾಕರ್ ನೇತ್ರೇಕರ್, ನಾಗೇಶ್ ನಾಯ್ಕ್, ಎನ್ ಮಾರ್ಖಂಡೇಯ ಹಾಗೂ ಸಂಘದ ಸದಸ್ಯರು ಭಾಗವಹಿಸಿದ್ರು. Nudisiri news desk, Sirsi.